2-3 ತಾಸು ಒಣಗ್ತಾವ.
ಹಾಂ,
ಸೊ ಒಣಗಿದ ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಹೇಳ್ತೇವೆ. ಅಂದ್ರ ಜೊತೆಗೆ ಸಂಕ್ರಾಂತಿ ಒಳಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಕಮ್ಮಿ ಅಂದ್ರೆ ಒಂದು 20-25 ಥರ ವೆರೈಟೀಸ್ ಒಂದು ಪಲ್ಯಗಳ ಚಟ್ನಿಗಳು ಮಾಡ್ತೇವೆ. ಸೊ ಪ್ರತಿ ಒಂದು ನಾವೇನೇನು ಮಾಡ್ತೇವಲ್ಲ ಅದ್ರ ಎಲ್ಲ
ಕುರಿಯಳ್.
ಗುರೆಳ್ಳ, ಕರಿ ಎಳ್ಳ, ಕರಿ ಎಳ್ಳು ಅಂತಾರಲ್ಲ.
ಹಾಂ ಹಾಂ, ಕರಿಯಳ್. ಹಾಂ, ಕರಿಯಳ್.
ಹಾಂ
ನಾವು ಗುರಿಯಳ್ ಅಂತೇವಿ ಅದಕ್ಕೆ.
ಹಾಂ ಹಾಂ
ಕರಿ ಎಳ್ಳ ಇದನ್ನ ತೊಗೊಂಡು ಬಂದೇನು, ತೊಗೊಂಬಂದ ಈಗ ತೊಳಿಬೇಕು ಇವು.
ಇದನ್ನ ಆ್ಯಕ್ಚುಲಿ ಸಂಕ್ರಾಂತಿಗೆ ಹಾಂ
ಚಟ್ನಿ ಮಾಡಕ್ಕೆ, ಸಂಕ್ರಾಂತಿಗೆ ಚಟ್ನಿ ಮಾಡಕ್ಕೆ, ಸಂಕ್ರಾಂತಿ ಸಲುವಾಗಿ ಇದನ್ನ ಈಗ ತೊಳೆದ ಒಣಗಿಸ್ಬೇಕು. ಆಮೇಲೆ ಹುರಿಬೇಕು.
ಸೊ
ಹುರಿದ
ಚಟ್ನಿ ಮಾಡೋದದ. ಸೊ ನಮ್ಮ ಮನ್ಯಾಗ ಸಂಕ್ರಾಂತಿ ಪ್ರಿಪ್ರೇಷನ್ ಈಗ ನಡೆಯತೈತಿ, because ನಾವು 9ನೇ ತಾರೀಕು ಹೊಂಟೇನಿ. ಹಿಂಗಾಗಿ ಮಮ್ಮಿ ಎಲ್ಲಾನು ಈಗ ಮಾಡಕ್ ನಿಂತಾರು. ಸೊ ಇದನ್ನ ತೊಳಿಬೇಕೇನಾ?
ಹಸುನಾಗೆ ಇದನ್ನ ತೊಳಿಬೇಕು, ಮಣ್ಣು ಹಿಡಿದಿರ್ತದ.
ಹಾಂ ಹಾಂ ನಾ ಅನ್ಕೊಂಡು ಸೀದಾ ರುಬ್ಕೊಂಡು ಬಿಡೋದೇನು ಅಂತೇಳಿ, ಬೇಯಿಸಲ್ಲ, ರೋಸ್ಟ್ ಮಾಡ್ಕೊಂಡು.
ಇಲ್ಲಿ ತೊಳೆದು
ಸೊ ಈಗ ಇದನ್ನ ತೊಳೆಯತ್ತಾರು
ಇದು ತೊಳೆದ ಒಣಗಿಸೋದು.
ಬಿಸ್ಲಾಗ,
ಬಿಸಿಲಿಗೆ ಒಣಗಿಸಿ ಹುರಿಯೋದು.
ಆಮೇಲೆ ಮತ್ತೆ ಹುರಿಬೇಕು.
ಹುರಿದ ಇದೇನು ಒಂದು ತಿಂಗಳ ಗಂಟ್ಲೆ ಇರ್ತದೆ.
ಎಷ್ಟು ದಿನ ಇಟ್ಕೋದಿದ್ನ? ಪಲ್ಯಕ್ಕೂ ಹಾಕ್ಬೋದಲ್ಲ ಈ ಚಟ್ನಿ?
ಪಲ್ಯಗಳಿಗೂ ಹಾಕ್ಬೋದು. ಮೊಸರ ಇದನ್ನು ಸಜ್ಜಿ ರೊಟ್ಟಿ.
ಹತ್ತಾವ ನೋಡ್ರಿ. ಸೊ ಒಂದಷ್ಟು ಏನು ಜೊಟ್ಟು ಕಾಳೆಲ್ಲ ವೇಸ್ಟ್ ಇರ್ತಾವಲ್ಲ, ಅವ್ನು ತೆಗೆದು ಬಿಡೋದು, ಚಲ್ ಬಿಡೋದೇನೆ ಇವನ್ನೆಲ್ಲ.
ಜೊಟ್ಟು ಇರ್ತಾವ, ಅವನ್ನ ತೆಗೆದು.
ಓಹೋ, ಹಿಂಗೆ ಸೀದಾನ ಬಸ್ಸಿದು ಬಿಡ್ಬೇಕು ಇದಕ್ಕೆ.
ಬುಡಕ್ಕೆ ಮಣ್ಣು ಇರ್ತೈತೆ ಇದ್ರಾಗ.
ಓಹೋ, ಇದ್ರೊಳಗೆ ಮಣ್ಣು ಇರ್ತೈತೆನಾ?
ಹಾಂ, ಅದಕ್ಕೆ
ಹ್ಞೂ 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 ಅದಕ್ಕೆ ಹಿಂಗೆ ಬಸ್ಯಾಕ ಆಗಂಗಿಲ್ಲ, ನೀಟಾಗಿ ತಗೋರಿ.
ಹೆಂಗೆ ಹಳ್ಳ ಇದೈತಿ ಉಸಕ್ಕೆ ನೋಡಿ.
ಓ, ಅದ್ರೊಳಗೆ ಉಸುಕು ಕಲ್ಲು ಎಲ್ಲ ಇರ್ತೈತಿ, ಹಿಂಗಾಗಿ ಕ್ಲೀನಾಗಿ ಇಟ್ಕೋಬೇಕಿಲ್ಲ ಅಂದ್ರೆ ಚಟ್ನಿ ಮಾಡ್ಕೋವಾಗ ರುಬ್ಬಿ ಕಲ್ಲು ತಿಂದ್ಬಿಡೋದಾಗ್ತೈತಿ. ಸೊ ಬಿಸಿಲೊಳಗೆ ಇವನ ಇಲ್ಲೇ ಒಣಗಿ ಹಾಕಾಕ್ ಬಂದಾರು. ಸ್ವಲ್ಪ ಅದಾವನಂತಲೇ ಈ ತಾಟೊಳಗೆ ಹಿಡಿಸ್ತಾವಂತ ಹೇಳಿ ಕಸ ಹಾಕಾಕತ್ತಾರು. ಸೊ ಎಷ್ಟು ಒಂದೇ ದಿನ ಒಣಗಿಸ್ಬೇಕಾ ಹೆಂಗೆ ಮಮ್ಮಿ?
ಏನು 2-3 ತಾಸು ಒಣಗ್ತಾವೆ.
ಅಷ್ಟ 2-3 ತಾಸು ಒಳಗೆ ಒಣಗ್ತಾವ.
ಹಾಂ.
ಸೊ ಒಣಗಿದ ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಹೇಳ್ತೇವೆ. ಅಂದ್ರ ಜೊತೆಗೆ ಸಂಕ್ರಾಂತಿ ಒಳಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಕಮ್ಮಿ ಅಂದ್ರೆ ಒಂದು 20-25 ಥರ ವೆರೈಟೀಸ್ ಒಂದು ಪಲ್ಯಗಳ ಚಟ್ನಿಗಳು ಮಾಡ್ತೇವೆ. ಸೊ ಪ್ರತಿ ಒಂದು ನಾವೇನೇನು ಮಾಡ್ತೇವಲ್ಲ ಅದ್ರ ಎಲ್ಲಾರ್ದು ರೆಸಿಪಿನ ನಾವು ಶೇರ್ ಮಾಡ್ತೇವೆ. ಸೊ ಚಾನಲ್ಗಿನವ್ರಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ನೆಕ್ಸ್ಟ್ ಈ ಒಂದು ಚಟ್ನಿ ಪ್ರೊಸೆಸ್ ಹೆಂಗೈತೆ ಅನ್ನೋದನ್ನ ತೋರಿಸ್ತೀವಿ. ಸೊ ಇದನ್ನ ಈಗ ಇಲ್ಲಿ ಫಸ್ಟ್ ನಾವು ಒಣಗಾಕಿಡ್ತೇವೆ. ಒಣಗಾದ್ಮೇಲೆ ನೆಕ್ಸ್ಟ್ ನೋಡೋಣ.
ಇವ ಕರಿ ಎಳ್ಳೆಲ್ಲ ಒಣಗ್ಯಾವು. ಒಣಗಿದ ಮೇಲೆ ಇದನ್ನ ತೊಗೊಂಡು ಬಂದ ಒಂದು ಸ್ವಲ್ಪ ಹುರಿಲಿಕತ್ತಾರ. ಈ ಕಾಳುಗಳನ್ನ ಎಷ್ಟು ಹುರಿದ್ ನಾವು ಚಟ್ನಿ ಮಾಡ್ತೀವಲ್ಲ ಅಷ್ಟು ಜಾಸ್ತಿ ದಿನ ಬರ್ತಾವವ. ಇಲ್ಲೊಂದು ಚೂರ ಬಿಳಿ ಎಳ್ಳ ಮತ್ತು ಧನಿಯಾ ಕಾಳನ್ನು ಹಾಕಿ ಮಸ್ತ್ ನಮಗೆ ರೋಸ್ಟ್ ಮಾಡ್ಕೊಳ್ಲಿಕತ್ತಾರ ಮಮ್ಮಿ. ಆ್ಯಕ್ಚುಲಿ ಪೂರ್ತಿ ವಿಡಿಯೋ ಒಳಗೆಲ್ಲ ಮಮ್ಮಿ ಕಡೆನೇ ಮಾತಾಡ್ಸ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಇಲ್ಲೇ ಅಗಸ್ತ್ಯ ಬಂದ ಹಠ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವ್ನು ಜಾಸ್ತಿ ಧ್ವನಿ ಬರಂತಲೇ ಮತ್ತು ಹಿಂದೆ ಬ್ಯಾಕ್ ವೈಸ್ ಕೊಡಬೇಕಾತು. ಸೊ ಈ ಚಟ್ನಿಗಳು ಒಂದು ಮಂತ್ವರೆಗೂ ಸ್ಟೋರ್ ಮಾಡ್ಕೋಬೋದು. ಮತ್ತು ಇದನ್ನ ಹೀರಿಕಾಯಿ ಆಗಿರ್ಬೋದು, ಬದ್ನಿಕಾಯಿ, ಈ ಥರ ಒಂದಷ್ಟು ಪಲ್ಯಗಳಿಗೆಲ್ಲ ಹಾಕಿದ್ರೆ ಇಷ್ಟು ಟೇಸ್ಟ್ ಬರ್ತೈತಲ್ಲ, ಮಸ್ತ್ ಟೇಸ್ಟ್ ಇರ್ತದ. ಸೊ ಇದು ಹುರ್ಕೊಂಡು ಒಂಚೂರು ಆರಿದ ಮೇಲೆ ಫಸ್ಟ್ ರುಬ್ಕೊಳ್ಳಿಕ್ಕೆ ಕರಿಬೇವ ಮತ್ತು ಕೊತ್ತಂಬರಿ ತೊಗೋಬೇಕು. ಸೊ ಕರಿಬೇವ ಕೊತ್ತಂಬರಿ ನೀವು ಜಾಸ್ತಿನೂ ತೊಗೋಬೋದು. ಆ್ಯಂಡ್ ಬೆಳ್ಳುಳ್ಳಿನ ಜಾಸ್ತಿ ಸ್ಕಿಪ್ ಮಾಡೋಕೆ ಆಗಂಗಿಲ್ಲ. ಕೊತ್ತಂಬರಿ, ಕರಿಬೇವ ಮತ್ತು ಬೆಳ್ಳುಳ್ಳಿ, ಸಿಪ್ಪಿ ಸುಲ್ಕೊಂಡಿದ್ದು ಬೆಳ್ಳುಳ್ಳಿ. ಆಮೇಲೆ ಕೆಂಪು ಖಾರ ಪೌಡ್ರ್ ಇರ್ತೈತಲ್ಲ, ಆ ಕೆಂಪು ಖಾರ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಖಾರ ನೀವು ನೋಡ್ಕೊಳ್ರಿ, ಜಾಸ್ತಿ ಖಾರ ತಿಂತೀರೋ ಹೆಂಗೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಆಮೇಲೆ ಸಾಲ್ಟ, ಆಮೇಲೆ ಒಂಚೂರು ಸಕ್ರೆ. ಸಕ್ರೆ ಅಂತೂ ನಮ್ಮ ಉತ್ತರ ಕರ್ನಾಟಕದ ಅಡ್ಗೆ ಒಳಗೆ ಎಲ್ಲ ಒಗ್ಗರಣೆ ಒಳಗೂ ಒಂಚೂರು ಬಿದ್ದ ಬಿಡ್ತದ, ಅದು ಅಷ್ಟು ಚಂದ ಆಗ್ತದ, ಟೇಸ್ಟ್ ಒಂಥರ ಚಲೋ ಬರ್ತದ. ಅದಾದ್ಮೇಲೆ ಏನಿದು ಹುರ್ಕೊಂಡಿದ್ವಿ ಇಲ್ಲ ಕರಿ ಎಳ್ಳು, ಧನಿಯಾ, ಆಮೇಲೆ ಬಿಳಿ ಎಳ್ಳ, ಇದನ್ನು ಇವಾಗ ರುಬ್ಕೊಳ್ಳಿಕತ್ತಾರ. ಸ್ವಲ್ಪ ಸ್ವಲ್ಪ ಹಾಕೊಂಡು ರುಬ್ಕೋಬೇಕು, ಇದು ಜಾಸ್ತಿ ಹಾಕೊಂಡ್ರೆ ಆಗಂಗಿಲ್ಲ. ಸೊ ಇಲ್ಲೇ ರುಬ್ಕೊಳಿಕಂತ ಕೂತ್ವಿ. ಅಗೇನ್ ನಮ್ಮ ಅಗಸ್ತ್ಯ ಅಲ್ಲೇ ಓಡ ಬಂದ. ಅವ್ನ್ದು ಹೆಂಗಂದ್ರೆ ಈಗ ಮಿಕ್ಸರ್ ಒಟ್ಟು ಅವ ಚಾಲು ಆತಂದ್ರೆ ಒಟ್ಟು ನಾನೇ ಮಾಡ್ತೇನೆ ನಾನೇ ಮಾಡ್ತೇನೆ ಅಂಥೇಳಿ ಒಟ್ಟು ಅಮ್ಮ ಮೊಮ್ಮಗ ಕೂಡಿ ಕಾಸ ಸಂಕ್ರಾಂತಿಗೆ ಕರಿ ಎಳ್ಳು ಚಟ್ನಿ ಅಂತೂ ಮಾಡ್ಯಾರು. ಸೊ ಒಟ್ಟು ಅವನ ಜೊತೆ ಮಾತು, ಅವನ ಜೊತೆ ಟೈಮ್ ಪಾಸ್, ಅವ ಸ್ಟಾರ್ಟ್ ಮಾಡಬೇಕು, ಅವ ಆಫ್ ಮಾಡಬೇಕು. ಒಟ್ಟು ಅವ ಇಲ್ದ ಈಗ ನಮ್ಗೆ ಅಡುಗೆ ಮನೆಯೊಳಗೆ ಕೆಲಸ ನಡೆಯಂಗಿಲ್ಲ ಅಂತಾರಲ್ಲ, ಹಂಗಾಗ್ಬಿಟ್ಟೈತಿ. ಹಿಂಗಾಗಿ ಏನಂದ್ರೆ ಒಂದು ಅರ್ಧ ಗಂಟೆ ಒಳಗೆ ಮುಗಿಯೋ ಕೆಲಸ 1 ಅವರ್ ಒಳಗೆ ಮುಗಿತೈತಿ. ಬಟ್ ಏನು ಮಾಡೋಕೆ ಆಗಂಗಿಲ್ಲ, ಮಕ್ಕಳಾಗ ಎಲ್ಲ ಥರ ಹೊಸಾದಿರ್ತದ. ಪ್ರತಿಯೊಂದಕ್ಕೂ ಆ ಕಡೆ ಹೋಗಿ ಈ ಕಡೆ ಹೋಗಂತ ನಾವು ಅವ್ರಿಗೆ ಕಿರಿಕಿರಿ ಮಾಡಾಕತ್ರ ಏನಾಗ್ತೈತಂದ್ರೆ ಅವರು ಒಂಥರ ಮಾನಸಿಕವಾಗಿ ಕುಗ್ದಂಗೆ ಆಗ್ತಾರು, ಜೊತೆಗೆ ನಮಗೂ ಸ್ಟ್ರೆಸ್ ಅನ್ನ ಆಗಕ್ಕೆ ಸ್ಟಾರ್ಟ್ ಆಗ್ತದ. ಹಂಗಂತ ಬರೀ ಅವ್ರು ಮಲ್ಕೊಂಡಾಗ ಮಾಡು ಅಂತಂದ್ರೆ ಪೂರಾ ದಿನದ ಕೆಲಸ ಎಲ್ಲ ಹಂಗನ ಉಳ್ಯಾಕ ಸ್ಟಾರ್ಟ್ ಆಗಿ ನಮಗೆಲ್ಲನೂ ರೆಸ್ಟ್ ಸಿಗಂಗಿಲ್ಲ. ಹಿಂಗಾಗಿ ಮಕ್ಕಳ ಜೊತೆನ ಒಂದಷ್ಟು ಟೈಮ್ ಒಳಗೆ ಎಲ್ಲಿ ಅವ್ರಿಗೆ ಒಂದು ಪೆಟ್ಟು ಹತ್ತದೇ ಇರೋವಂಥ ಕೆಲಸ ಇರ್ತದ, ಕಣ್ಣಿಗೇನು ಸಿಡಿದೇ ಇರೋವಂಥದ್ದು, ಈ ಥರ ಬಿಸಿ ಅದು ಆ ಥರ ಇಲ್ದ ಏನು ಅವ್ರಿಗೆ ಪ್ರಾಬ್ಲಮ್ ಆಗದೆ ಇರುವಂಥ ಕೆಲಸಗಳಿರ್ತಾವಲ್ಲ, ಅದ್ರೊಳಗೆ ಅವ್ರನ್ನ ಸೇರಿಸ್ಕೊಂಡು ಮಾಡೋದ್ರಿಂದ ಅವ್ರಿಗೂ ಒಂದು ಖುಷಿ ಸಿಗ್ತದ. ಸೊ ಇಲ್ಲೇ ನಮ್ಮ ಒಂದು ಕರಿ ಎಳ್ಳದ ಚಟ್ನಿ ರೆಡಿ ಆಗೈತಿ. ಸೊ ಇದನ್ನು ನೀವು ಈ ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆ ಮೊಸರು ಹಾಕೊಂಡು ತಿನ್ಬೋದು, ಅನ್ನಕ್ಕೂ ಹಾಕೋಬೋದು. ಆ್ಯಂಡ್ ಭಾಳಷ್ಟು ಪಲ್ಯಗಳ ಒಗ್ಗರಣೆ ಕೊಡ್ಲಿಕ್ಕೂ ನೀವು ಇದನ್ನು ಯೂಸ್ ಮಾಡ್ಕೊಂಡ್ರು ಟೇಸ್ಟ ಮಸ್ತಾಗೇನೆ ಇರ್ತೈತಿ. ಇನ್ನು ಜೊತೆಗೆ ಇದೇ ವಿಡಿಯೋ ಒಳಗೆ ನಾನು ಶೇಂಗಾ ಚಟ್ನಿನೂ ಮಾಡೋದೊಂದು ತೋರಿಸ್ಬೇಕಂತ ಅನ್ಕೊಂಡೇನಿ. ಸೊ ಶೇಂಗಾ ಚಟ್ನಿ ಅಷ್ಟ ಅದಂತರೂ ನಂದು ಮೋಸ್ಟ್ ಫೇವ್ರೇಟ್ ಚಟ್ನಿ. ಸೊ ಶೇಂಗಾ ಚಟ್ನಿಗಂದ್ರೂ ಮೇನ್ ಶೇಂಗಾ ಬೇಕು.
ಸೊ ಮಸ್ತನು ಹುರ್ದದ ಶೇಂಗಾ ಅದಾವಾಗ ಅಷ್ಟೇ. ಹುರ್ದದ ಶೇಂಗಾಲೆ ಚಟ್ನಿ ಮಾಡೋನು.
ಬೆಳ್ಳುಳ್ಳಿ ಹಾಕಿ, ಖಾರ ಹಾಕಿ, ಕೊತ್ತಂಬರಿ ಹಾಕಿ, ಬರ್ಗರ್ ಹಾಕಿ, ಹಮ್ಮರ್ ಹಾಕಿ, ಬರ್ಗರ್ ಹಾಕಿ, ತುಳ ಖಾರ ಹಾಕಿ.
ಖಾರ ಇಟ್ಟು ಚಂದ ಕಾಣತೈತಿಲ್ಲ ವಿಡಿಯೋದಾಗ ಮಮ್ಮಿ.
ಹಿಂಗೆ ಖಾರಗಳು ಇರ್ಬೇಕು ಅವು ಕಲರ್ ಅಂದ್ರೆ
ಅಂದ್ರೆ ಕೆಂಪ ಅದು ಕಾಣ್ತಾವ, ಇಲ್ಲಂದ್ರ.
ನಾನೇ
ಸೊ ಇಲ್ಲೇ ನಾ ವಿಡಿಯೋ ಮಾಡೋದು ನೋಡೇ ನಮ್ಮ ಅಗಸ್ತ್ಯನೂ ಅಷ್ಟೆ, ಅವ್ನು ಸ್ಟಾರ್ಟ್ ಮಾಡಿರ್ತಾನೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕತೇವಿ ಅಂತೇಳಿ ಒಂದು ಆದ್ಮೇಲೆ ಒಂದು. ಇವತ್ತು ನಮ್ಮ ಮನೆಯೊಳಗೆ ಶೇಂಗಾ ಚಟ್ನಿ ಮತ್ತು ಗುರೆಳ್ಳು ಚಟ್ನಿ ಮತ್ತು ಕೆಂಪು ಮೆಣಸಿನ್ಕಾಯ್ದ ಚಟ್ನಿ ಮಾಡತ್ತಿದ್ವಿ. ಕೆಂಪು ಮೆಣಸಿನ್ಕಾಯಿ ಚಟ್ನಿ ಅಂತೂ ಆಲ್ರೆಡಿ ನಾ ಶೇರ್ ಮಾಡಿದ್ದೆ ಡೀಟೇಲ್ಡ್ ವಿಡಿಯೋ, ಅದಕ್ಕೆ ಈ ವಿಡಿಯೋ ಒಳಗೆ ತೋರ್ಸಾಕತ್ತಿಲ್ಲ. ಸೊ ಇವತ್ತಿನ ಈ ಒಂದು ವಿಡಿಯೋ ಒಳಗೆ ನಾವು ಗುರೆಳ್ಳು ಚಟ್ನಿ ಮತ್ತು ಶೇಂಗಾ ಚಟ್ನಿನ ಮಾಡಿ ತೋರ್ಸೇವಿ. ನಿಮಗೆಲ್ಲ ಇಷ್ಟ ಆತಂದ್ರೆ ನೀವು ಒಂದ್ಸಲ ಟ್ರೈ ಮಾಡಿರಿ. ಇನ್ನು ಆಗಸ್ಟ್ ಅಂತೂ ಹಂಗೆ ಅದು ಸ್ಟಾರ್ಟೇ ಇರ್ತೈತೆ. ಮಮ್ಮಿನ ಎಷ್ಟು ಕಾಡತ್ತಿದ್ದಲ್ಲ, ದುಗ್ಸೋದು, ಮಮ್ಮಿನ ಮುದ್ದು ಮಾಡೋದು, ದುಗ್ಸಾಡೋದು, ಇದೆಲ್ಲ ಚಾಲೂನೇ ಇರ್ತೈತೆ ಅವಂದ. ಅದ್ರ ಜೊತೆ ಜೊತೆನೇ ನಮ್ದು ಸಂಕ್ರಾಂತಿದು ಎಲ್ಲ ಅಡ್ಗೆ ಸ್ಟಾರ್ಟ್ ಆಯಿತು. ಆ್ಯಂಡ್ 25 ಏನು ಇಂಗ್ರೀಡಿಯೆಂಟ್ಸ್ ಮಾಡಿದ್ರು ಮಮ್ಮಿ. ಸೊ ಎಲ್ಲದಕ್ಕೂ ಟೈಮ್ ಭಾಳ ತೊಗೋತದ. ಒಂದಷ್ಟು ವಿಡಿಯೋಸ ನಾ ಮಾಡೇನಿ, ಅದನ್ನೆಲ್ಲ ನನ್ನ ಒಂದು ಚಾನಲ್ ಒಳಗೆ ಶೇರ್ ಮಾಡ್ತೇನೆ. ಸೊ ಇಲ್ಲಿ ನಮ್ಮದು ಮಸ್ತಾಗಿ ಶೇಂಗಾ ಚಟ್ನಿ ಮತ್ತು ಗುರೆಳ್ಳು ಚಟ್ನಿ ರೆಡಿ ಆಗೈತಿ. ನೀವು 1 ಮಂತ್ವರೆಗೂ ಸ್ಟೋರ್ ಮಾಡ್ಕೋಬೋದು ಇದನ್ನು. ನೀವು ಚಪಾತಿ, ಪಲ್ಯ, ಪರಾಠ, ರೊಟ್ಟಿ ಜೊತೆ ಆ್ಯಂಡ್ ಇವನ್ ಶೇಂಗಾ ಚಟ್ನಿ ಅಂತೂ ಹಂಗನೂ ತಿನ್ಬೋದು, ಅಷ್ಟು ಟೇಸ್ಟಿ ಆಗಿರ್ತೈತಿ. ಸೊ ಗೈಸ್, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದರ ಮೂಲಕ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.